ಹೊಟ್ಟೆ ಹಸಿತಾ ಇದೆಯೇನೋ ನಿನಗೆ?
ಹ್ಞೂ.
ಬೂವ ಬೇಕಾ?
ಒಂದೊಂದ್ಸಲ ಸರಿ ನೋಡಿದ್ರೆ ಅವ್ರ ತಾತ ಹತ್ರ ಓಡೋಗೋದು.
ಬೂವಾ? ಹಾಂ, ಪೌಡ್ರು ಮಾಡಿ ಇಟ್ಕೊಂಡಿರೋದಾ?
ಹ್ಞೂ.
ಸರಿ, ಪೌಡ್ರು ಎಲ್ಲಿ? ಅಲ್ಲೇ ಮಾಡಿಸ್ಕೊಂಬಂದಿರೋದಾ?
ಇಲ್ಲ, ನಾನು ಮಾಡ್ಕೊತೀನಿ ಮಾಡಿ.
ಏನೇನಿದು?
ಹ್ಞೂ ಹ್ಞೂ, ಎಲ್ಲ ರಾಗಿ, ಗೋಧಿ, ಅಕ್ಕಿ, ತೊಗರಿಬೇಳೆ, ಮತ್ತು ಇದು ಮೆಣಸು, ಜೀರಿಗೆ, ಎಲ್ಲ ಥರ ಡ್ರೈ ಫ್ರೂಟ್ಸು.
ರಾಗಿ? ಹ್ಞೂ, ಹಾಂ, ಹ್ಞೂ ಹ್ಞೂ ಹಾಕ್ಬಿಟ್ಟು ಮಾಡೋದಾ?
ಹ್ಞೂ. ಮಿಷಿನ್ಗೆ ಹಾಕ್ಸ್ಕೊಬಂದು ಇದಾದರೆ ಸ್ವಲ್ಪ ಹೊಟ್ಟೆ ತುಂಬ ತಿಂತಾನೆ.
ಹ್ಞೂ. ಬಾರೋ ಅಂದರೆ ಬರ್ತಾ ಇಲ್ಲ ಅವನು.
ಇವಾಗ ಮತ್ತೆ ನೀವು ಹಾಕ್ತಿರಲ್ಲ, ಏನಾನ ಇದಾಯ್ತಾ ಬೆನಿಫಿಟು?
ಅವ್ರ ಅಮ್ಮನೇ ಇಟ್ಕೊಂಡಿದ್ದಾನೆ ನೋಡಿ. ಪಲ್ಯ ಎಲ್ಲ ಪಾಪ. ನಮ್ಮ ಮನೆಯವ್ರು ಬಂದರು ಈಗ.
ಮಾಡೋಕ್ಕೆ, ವೀಡಿಯೋ ಮಾಡೋಕ್ಕೆ ಟೈಮ್ ಇರಲ್ಲ, ಇದು ಮಾಡೋದೇ ಸರಿ ಹೋಗುತ್ತೆ.
ಹ್ಞೂ, ಇದು ಈ ಥರ ಸರ್, ಈ ಥರ ಆಡ್ತಾ ಇರ್ತಾನಲ್ಲ. ಹೊಟ್ಟೆ ಹಸಿತಾ ಇದೆಯಾ?
ಅಂದರೆ ನಾವು ಮಾತಾಡ್ಬೋದು, ಮಾತಾಡಬೇಕು. ಹಾಂ, ನಿಮ್ದು ಎಷ್ಟಾಗಿದೆ ಇವಾಗ? ಅದು ಯಾವ ಥರ ಕೊಡೋದು?
ಹ್ಞೂ, ಹೊರಗಡೆ ಹೋದಾಗ ವಿಡಿಯೋ ಮಾಡೋದು.
ಸರಿ ಮಾಡ್ತಾ ಇದ್ದೀನಿ, ರಾಗಿ ಸರಿ.
ಸರಿ ಮಾಡ್ತಾ ಇದ್ದಾರೆ ಪಾಪ. ಹೊಟ್ಟೆ ಹಸಿ ಆಗಿದೆ ನಮ್ ಗುಂಡು ಪಾಪುಗೆ ಅಲ್ವಾ? ಹೊಟ್ಟೆ ಹಸಿ. ಹ್ಞೂ ಹ್ಞೂ ಅಂತೆ.
ಹ್ಞೂ ಹ್ಞೂ ಅನ್ನಮ್ಮ, ಹೊಟ್ಟೆ ಹಸಿಯಾಗಿದೆ
ಹೊಟ್ಟೆ ಹಸಿ ಆಗಿದಲ್ಲ ನೋಡಿ. ಸ್ಪೂನೇ ಪಾಪ ಬಾಯಿಗೆ ಇಟ್ಕೊಂಬಿಟ್ಟ ಹೊಟ್ಟೆ ಹಸಿಗೆ. ಸರಿ, ಇನ್ನ ರೆಡಿ ಆಗ್ತಾ ಇದೆ ಅಲ್ಲಿ ಪಾಪುಗೆ.
ನೋಡಿ. ಇದಕ್ಕಿನ ಬೆಲೆ ನೆನೆಸಿದ್ದೀವಿ
ನೋಡಿ, ಅಡುಗೆ ಮಾಡೋದಕ್ಕೆ ಅವರು ಇತ್ತಿಗೆ ಬೇಳೆ ನೆನೆಸಿದ್ದಾರೆ. ಯಾವಾಗಿದು?
ನಾಳೆಗೆ.
ನಾಳೆಗಾ? ನಾಳೆಗೆ ರೆಡಿ ಮಾಡಿ ಇತ್ತಿಗೆ ಬೇಳೆ ಸಾಂಬಾರು ಊಟ ಮಾಡ್ತಾರೆ ನಾಳೆ ಅಲ್ವಾ?
ಹ್ಞೂ
ಅಲ್ವೇನಾ?
ಹೌದು. ಹ್ಞೂ ಹ್ಞೂ ಅಂದ್ಬಿಡ್ಚಿನ ಮಾಡ್ತೀವಿ.
ಹ್ಞೂ. ಏ
ಏ ರೆಡಿ.
ಸರಿ ಆಗೋಯ್ತು, ರೆಡಿ ಆಯ್ತು. ಸರಿ ರೆಡಿ ಮಾಡಿದ್ರು. ತೆಳ್ಳಗೆ ಈ ತರ ರೆಡಿ ಆಗಿರ್ಬೇಕು ಅವನು ಪಾಪ. ನೋಡಿ ನೋಡಿ,
ಈಯ ಈಯ ಅಲ್ಲಮ್ಮ, ಅದು ಬೂವಾ. ಅಲ್ಲಿ ನೋಡಲ್ಲಿ, ಸ್ಪೂನ್ ನೋಡು.
ಬೂವಾ. ಮಶ್ರೂಮ್ ಬಾತ್ ರೆಡಿ ಆಯ್ತು. ವಿಸಿಲು. ಹಬ್ಬ ಬಾ. ಓ, ಇವನ್ಗೆ ಸರಿ ಬೇಕಂತೆ ಪಾಪ, ಪಾಪುಗೆ ಸರಿ ಬೇಕಂತೆ. ಬಾ ಬಾ ಅಂತ ಇದ್ದಾನೆ. ಬಾ ಬಾನು, ಬಾ ಬಾನು, ಬಾ ಬಾ.
ಬಾ ಬಾ ಬಾ.
ಪಾಪ ಹೊಟ್ಟೆ ಹಸಿಗೆ ಹೇಳ್ತಾ ಇದ್ದಾನೆ ಅವರಮ್ಮನ್ ತಿನ್ಸು ಅಂತ.
ಕೊಡೋಣ
ಇಲ್ಲೋಡು ಇಲ್ಲೋಡು ಇಲ್ಲೋಡು.
ಏನೋ ನಿಂಗೆ ಬಿಡಲ್ಲಮ್ಮ ಇದು.
ಬಿಡ್ತಾ ಇಲ್ಲ ಅವ್ರ ಅಮ್ಮನ್ನ. ಸರಿ ಬೇಕು ಅವನಿಗೆ ಇವಾಗ, ಹೊಟ್ಟೆ ಹಸ್ಕೊಂಬಿಟ್ಟಿದ್ದಾನೆ ಪಾಪ. ರಾಗಿ ಮಾಲ್ಟ್. ಖುಷಿ ಆಗೋದ, ಖುಷಿ ಆಗೋದ ಪಾಪ. ಅಮ್ಮ ಅಮ್ಮ ಅಂತಲ್ಲ. ಮಾ ಅಮ್ಮ.
ಮಾಮ.
ಮಾಮ.
ಮಾಮ. ಬುವ ಬುವ ನಿನಗೆ ಯಾರಿಗಮ್ಮ ಬುವ?
ಬುವಾ ಬುವಾ ಇಲ್ಲಿ. ಹಾಯ್ ಬಾ ಬುವಾ ಬುವಾ. ಸರಿ, ರೆಡಿ ಆಯ್ತು ಅವನಿಗೆ ಇವಾಗ.
ತಿನ್ಸೋಷ್ಟೊತ್ತಿಗೆ ಅದು ಪ್ರೆಷರ್ ಆಗಲಿ, ಇಲ್ಲಾಂದ್ರೆ ನಾವೇ ತಿಂದ್ಬಿಟ್ರೆ ತಿರ್ಗಾ ನಾವು. ಕೂಚ ಮಗನೇ. ಎಲ್ಲಿ ಅಮ್ಮ ಫೋನು? ನಮ್ಮ ರೋಹಿತ್ ಕಾರ್.
ಹಾ? ರೋಹಿತ್ ಕಾರ್ ಯಾವ್ದಿದು? ಈ ತರ ಇದೆ ಇದು, ಸ್ಟೀಲ್ ಕಾರು.
ಎಷ್ಟೇ ಹೊಡೆದ್ರೆ ಅದು ಹೋಗಲ್ಲ.
ಓ, ನೋಡ್ದ ನಿಮ್ಮಪ್ಪ ಯಾವ ತರ ಕಾರ್ ತಂದು ಕೊಟ್ಟವ್ರೆ? ಸ್ಟೀಲ್ ಕಾರ್ ಸೂಪರ್ ಆಗಿದೆ. ರೋಹಿತ್ ಕಾರ್.
ಅಂಬಾನಿ ಕಾರ್.
ಅಂಬಾನಿ ಕಾರ ಇದು, ಹೌದಾ?
ಆ ಥರ ತಾನೇ ಇರುತ್ತೆ ಅದು ಸ್ವಲ್ಪ.
ಹೌದಾ? ನೋಡಿ, ಕಾರ್ ಎಷ್ಟು ಚೆನ್ನಾಗಿದೆ.
ಎಲ್ಲ ತುಂಬಾ ಈ ತರದೆಲ್ಲ ತುಂಬಾ.
ಎಲ್ಲಿ ತಂದಿದ್ದು?
ಇದು ಇಲ್ಲೇ ಎಲ್ಲ ಬೆಂಗಳೂರಲ್ಲಿ.
ಹಾ, ನೋಡಿ ನೋಡಿ ನೋಡಿ, ಅವನು ಇಲ್ಲಿ ಗೊಂಬೆ ನೋಡ್ಕೊಂಡು ತಿಂತಾ ಇದ್ದಾನೆ.
ಸಿಸ್ಟರ್ಸು ಅವರೆಲ್ಲ ನೋಡಿದ್ರೆ.
ಅಲ್ಲಿಂದ ಇಲ್ಲಿಗೆ ಬಂದೆ ನೀನು? ಓಯ್, ನೋಡಿ ಎಲ್ಲಿಗೆ ಬಂದು ಕೂತವನು. ಅಲ್ಲಿದ್ದವನು ಅವ್ರ ಅಮ್ಮನ ಹಿಂಗೆ ಓಡಾಡಿಸ್ತಾವನು ಇವನು, ಓಡಾಡಿಸ್ತಾ ಇದ್ದಾನೆ. ಹಾ, ಅವ್ರ ಅಮ್ಮನ್ನ ಈ ಥರ ಅಲ್ಲಿಂದ ಇಲ್ಲಿ ಓಡಾಡಿಸೋದು ಅಲ್ವೇನೋ? ಸೌಂಡ್ ಬರ್ತಾ ಇಲ್ಲ, ಮ್ಯೂಟ್ ಮಾಡಿಸ್ದೆ. ಹಾ ಹಾ, ಬರುತ್ತೆ ಬರುತ್ತೆ ಸೌಂಡು.
ಅವಾಗ ಹಂಗೆ ಆಗಿದ್ದು. ನೋ.
ಅಮ್ಮ, ಜೇಜಿ ಜೇಜಿ. ಹಾ, ತೆಗಿಬೇಕಂತೆ.
ಹಾ, ಸರಿ ಅಮ್ಮ, చేస్తాను. ಹಾ.
ಕೊಂಡು ಈ ಥರ ಮಶ್ರೂಮ್ ಬಿರಿಯಾನಿ ರೆಡಿ ಮಾಡಿದ್ದಾರೆ ನೋಡಿ, ಚೆನ್ನಾಗಿದೆ. ಮೊಸರು ಬಜ್ಜಿ, ಮಶ್ರೂಮ್ ಬಿರಿಯಾನಿ.
ಏನು ಬೇಕೇನೋ? ಬೇಕಾ ಬೇಕಾ? ಹಾ ಹಾ ಆ ಖಾರ ಇದೆ, ಖಾರ.
ಇವಾಗ ಬಿಸಿ ಹತ್ತು.
ಖಾರ ಇದೆ.
ಕರೆದು ಬಿಡೋಣ ಅವ್ರನ್ನ.
ಬನ್ನಿ, ಇವಾಗ ಮೇಲೆ ಎಷ್ಟು ಕಂಪ್ಲೀಟ್ ಆಗಿದೆ ಕಾರ್ಡು ಅಂತ ನೋಡೋಣ.